ಇಡೀ ರಾಜ್ಯದ ಎಲ್ಲ ಶಾಲೆಗಳಲ್ಲಿ ಹಳೇ ವಿದ್ಯಾರ್ಥಿಗಳು ಸಂಘವನ್ನು ಕಡ್ಡಾಯವಾಗಿ ರಚನೆ ಮಾಡಲು ಆದೇಶ ಹೊರಡಿಸಿ, ಈ ಸಂಘಗಳಿಂದ ಸರ್ಕಾರಿ ಶಾಲೆಗಳಿಗೆ ಶಕ್ತಿ ತುಂಬುವ ಕೆಲಸ ಆಗುತ್ತದೆ. ಇದಕ್ಕೆ ಅಗತ್ಯ ಮಾರ್ಗದರ್ಶನ ನೀಡುತ್ತೇನೆ ಎಂದು dcm ಡಿಕೆ ಶಿವಕುಮಾರ್ ಅವರು ಪ್ರಾಥಮಿಕ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರಿಗೆ ಸಲಹೆ ನೀಡಿದರು. ಬೆಂಗಳೂರು ದಕ್ಷಿಣ ಜಿಲ್ಲೆಯ channapatna ತಾಲೂಕಿನ ಹೊಂಗನೂರಿನಲ್ಲಿ ಡಾಕ್ಟರ್ ವೆಂಕಟಪ್ಪ ಅವರು ತಮ್ಮ ಕಣ್ವಫೌಂಡೇಷನ್ನಿಂದ ನಿರ್ಮಿಸಿರುವ ಶ್ರೀಮತಿ ಚೆನ್ನಮ್ಮ ಮಂಚೇಗೌಡ ಕರ್ನಾಟಕ public ಶಾಲೆ ನೂತನ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದರು.
ನಡೀತಿರುವ ಕಾರ್ಯಕ್ರಮ ಅವರಿರಬೇಕು ಉದ್ಘಾಟನಾ ಸಂದರ್ಭದಲ್ಲಿ ಅನ್ನುವಂಥದ್ದು. ಸುಮಾರು ಕೋಟ್ಯಾಂತರ ರೂಪಾಯಿ ಹದಿನಾಲ್ಕು ಕೋಟಿಯಲ್ಲಿ ನಿರ್ಮಾಣವಾಗಿರುವಂತಹ ಪ್ರಪ್ರಥಮ ಸರ್ಕಾರಿ ಶಾಲೆ ನಮ್ಮ ಶ್ರೀಮತಿ ಚೆನ್ನಮ್ಮ ಮಂಚೇಗೌಡ ಕರ್ನಾಟಕ public ಶಾಲೆ. ಡಾಕ್ಟರ್ ಎಚ್ ಎಂ ವೆಂಕಟಪ್ಪರವರಿಗೆ ಭಗವಂತ ಹೆಚ್ಚು ಹೆಚ್ಚು ಆಶೀರ್ವಾದ ಮಾಡಿ ಇಂಥ ಅದ್ಭುತವಾದ ಕೆಲಸಗಳನ್ನ ಮಾಡಲಿಕ್ಕೆ, ಆರೋಗ್ಯ ಕ್ಷೇತ್ರದಲ್ಲೂ ಕ್ರಾಂತಿ, ಶೈಕ್ಷಣಿಕ ಕ್ಷೇತ್ರ ಒಂದು ಕ್ಷೇತ್ರದಲ್ಲೂ ಕ್ರಾಂತಿಯನ್ನು ಮೂಡಿಸ್ತಿರುವಂತಹ ಶ್ರೀಯುತರಿಗೆ ಮತ್ತವರ ಕುಟುಂಬದವ್ರಿಗೂ ಒಳಿತಾಗಲಿ ಎಂದು ಹಾರೈಸ್ತಾ, ಒಳಿತು ಮಾಡೋ ಮನ್ಸ ನೀನಿರೋದು ಮೂರೇ ದಿವಸ, ಎಲ್ಲರೂ ವಾಪಸ್ ಹೋಗ್ಲೇಬೇಕು. ಆದ್ರೆ ಆಸ್ತಿ ಎಷ್ಟೇ ಮಾಡಿದ್ರು ಜನರ ಮನಸ್ಸಿನಲ್ಲಿ ಒಂದಷ್ಟು ಜಾಗ, ಒಂದು ಹೃದಯದಲ್ಲಿ ಎಷ್ಟು ಆಸ್ತಿ ಮಾಡ್ತೀವಿ ಅದು.
ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ದೊಡ್ಡ ಮಾದರಿಯಾಗಿ ತಾನು ಕಲಿತ ಊರು, ಕಲಿತ ಶಾಲೆ, ಸಮಾಜಕ್ಕೆ ಒಂದು ಋಣವನ್ನು ತೀರಿಸಬೇಕು ಅಂತ ಹೇಳಿ ಇಡೀ ಸಮುದಾಯಕ್ಕೆ ಒಂದು ದೊಡ್ಡ ಮಾರ್ಗದರ್ಶನ ಆದಂತ ಮಾನ್ಯ ಶ್ರೀ ಡಾಕ್ಟರ್ ವೆಂಕಟಪ್ಪನವರೇ, ಕಣ್ವ ಟ್ರಸ್ಟಿನ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ಜಿಲ್ಲಾಧಿಕಾರಿಗಳು, ಎಸ್ ಪಿ ಅಧಿಕಾರಿಗಳು, ಸಿ ಎ ಅವರು, ಪಂಚಾಯತ್ ಚೇರ್ಮನ್ರು ಮತ್ತು ಎಲ್ಲ ನಮ್ಮ B M I C P ಅಧ್ಯಕ್ಷರು ರಘುವರು, ರಾಮಣ್ಣವರು, ನಮ್ಮ ಪ್ಲಾನಿಂಗ್ ಅಥಾರಿಟಿಯ ಅಧ್ಯಕ್ಷರು ಎಲ್ಲ ಕೂಡ ಇವತ್ತು ವೇದಿಕೆಯಲ್ಲಿ ಇದ್ದಾರೆ. ತಾವು ಬಹಳ ದೊಡ್ಡ ಅಭಿಮಾನಿಗಳೆಲ್ಲ, ಈ ತಾಲೂಕಿನ ಎಲ್ಲ ಹಿರಿಯ ಮುಖಂಡರು ಕೂಡ ಪಕ್ಷಾತೀತವಾಗಿ ತಾವೆಲ್ಲ ಇದ್ದೀರಿ. ಬಹಳ ಶಿಕ್ಷಣ ಪ್ರೇಮಿಗಳು ಕೂಡ ಎಲ್ಲ ಇದ್ದೀರಿ.
ನಾನು ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಬರೋ ಸ್ಥಿತಿ ಇರಲಿಲ್ಲ. ಇದು ಸ್ವಲ್ಪ ಸ್ಟ್ರೈನ್ ಆಗ್ತಾ ಇದೆ. ಆದರೂ ಯೋಗೇಶ್ ವೆಂಕಟಪ್ಪನವರು ಬರಲೇಬೇಕು ಅಂತ ಹೇಳಿದಾಗ ಇದನ್ನ ತಪ್ಪಿಸ್ಕೊಳ್ಳೋಕ್ಕಾಗದೆ ಬಹಳ ಅಭಿಮಾನಪೂರ್ವಕವಾಗಿ ನಾನು, ಮಧು ಬಂಗಾರಪ್ಪನವರು ಮತ್ತು ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ಇವತ್ತು ಮಕ್ಕಳ ಕೈಯಲ್ಲಿ ನಾವು ಇದನ್ನು ಉದ್ಘಾಟನೆ ಮಾಡಲಿಲ್ಲ, ಮಕ್ಕಳ ಕೈಯಲ್ಲಿ ಇದರ ಉದ್ಘಾಟನೆಯನ್ನ ಮಾಡಿಸಿದ್ದೇವೆ. ಈ ಮಕ್ಕಳ ಕೈಯಲ್ಲಿ ಯಾಕೆ ಉದ್ಘಾಟನೆ ಮಾಡಿಸು ಅಂದ್ರೆ, ವೆಂಕಟಪ್ಪವರ ದೂರದೃಷ್ಟಿ ನನ್ನಂಗೆ ಈ ಊರಿನ ಮಕ್ಕಳು, ಈ ತಾಲೂಕಿನ ಮಕ್ಕಳು ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಈ ಜ್ಯೋತಿಯನ್ನ ಬೆಳೆಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪಸ್ಥ ದೀಪ ಜ್ಯೋತಿ ಪ್ರಕಾಶಿತ. ತಮ್ಮೆಲ್ಲರೂ ಕೂಡ ಮಂಗಳವಾಗಲಿ, ಶುಭವಾಗಲಿ, ಆರೋಗ್ಯವಂತರಾಗ್ಲಿ, ವಿದ್ಯಾವಂತರಾಗ್ಲಿ ಅಂತೇಳಿ ಬಹಳ ಸಂತೋಷದಿಂದ ಶ್ರೀಗಳು ಬಸವರಾಜ ಹೊರಟ್ಟಿಯವರು ಮತ್ತೆಲ್ಲ ಶಾಸಕರು, ಸಂಸತ್ ಸದಸ್ಯರು ನಾವೆಲ್ಲ ಸೇರಿ ಈ ದೀಪವನ್ನು ನಾವು ಬೆಳೆಸಿದ್ದೇವೆ. ದೀಪದಿಂದ ದೀಪ ಬೆಳಗ್ತಾ ಇದೆ, ಅಕ್ಷರದಿಂದ ಬದುಕು ಬೆಳಗ್ತಾ ಇದೆ. ಸೊ ನಿಮ್ಮ ಬದುಕನ್ನ ಈ ಶಾಲೆಯಲ್ಲಿ ನಿಮ್ಮ ಶಿಕ್ಷಕರು ಹೇಳ್ಕೊಟ್ಟಿದ್ದ ಅಕ್ಷರದಿಂದ ಬೆಳೆಸಬೇಕು ಅಂತ ಹೇಳಿ ಈ ದೀಪ ಇವತ್ತು ಬಹಳ ಸಂತೋಷದಿಂದ ಇನ್ನ ಉರಿತಾ ಇದೆ. ಎದೆ ಒಳಗಡೆ ಬಿದ್ದಂತ ಅಕ್ಷರ, ಭೂಮಿಗೆ ಬಿದ್ದಂತ ಬೀಜ ಇವತ್ತೆಲ್ಲ ನಾಳೆ ಫಲ ಕೊಟ್ಟೇ ಕೊಡ್ತದೆ ಅನ್ನೋದಕ್ಕೆ ಅನೇಕ ಇಡೀ ನಮ್ಮ ಎಲ್ಲರ ಅನುಭವ. ತಾಯಿನೇ ಮೊದಲನೇ ಗುರು. ಹಾಗೆ ಇವತ್ತು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವೆಷ್ಟೇ ದೊಡ್ಡವರಾಗಿರ್ಬೋದು, ಕೊನೆಗೆ ನಮ್ಮ ಶಿಕ್ಷಕರಿಗೆ ಕೊಡುವಂತ ನಾವು ಪ್ರೈಮರಿ school ಇರ್ಬೋದು, ಹೈಸ್ಕೂಲ್ ಇರ್ಬೋದು, ನಮ್ಮ ಟೀಚರ್ಸ್ಗೆ ಕೊಟ್ಟಂತ ಸ್ಥಾನಮಾನ ಇದೆಯಲ್ಲ, ಬಹುಶಃ ಯಾರಿಗೂ ನಾವು ಕೊಡುವುದಿಲ್ಲ. ಕೊನೆಗೆ ತಂದೆ ತಾಯಿಗಳು ಏನು ವಾದ ಮಾಡಿದ್ರು ಕೂಡ ಮನೇಲಿ ಟೀಚರ್ ಏನ್ ಹೇಳ್ಕೊಡ್ತಾರೆ ಅದ್ರ ಮೇಲೆ ನಮ್ಮ ಮಕ್ಕಳು ಇವತ್ತು ಕೂಡ ಅವರ ವಾದವನ್ನು ಮನೆಯಲ್ಲಿ ಕೂಡ ಮಂಡಿಸೋದನ್ನು ನಾವೆಲ್ಲ ನೋಡಿದ್ದೇವೆ. ಅನ್ನ ಹೊಟ್ಟೆ ತುಂಬಿಸ್ತದೆ, ಆದ್ರೆ ಅಕ್ಷರ ಹೊಟ್ಟೆ ತುಂಬಲು ಮಾರ್ಗದರ್ಶನವನ್ನು ಕೊಡ್ತದೆ. ಇದಕ್ಕೆ ನಾವೆಲ್ಲ ಕೂಡ ಬದ್ಧವಾಗಿದ್ದೇವೆ. ಇವತ್ತು ನಮ್ಮ I am an agriculturist by profession, I am a businessman by choice, I am an educationist by passion, I am a politician ಅಂತ ಹೇಳಿ ಹೇಳ್ತಾ ಇರ್ತೇನೆ. ಏಕೆಂದ್ರೆ ನನಗೆ ಶಿಕ್ಷಣ ಹಿಂದೆ ಹೋದಕ್ಕೆ ನಮ್ಮ ತಂದೆ ತಾಯಿಯಂದಿರು ಬಂದು ಬೆಂಗಳೂರಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ನನಗೆ ಇಂಥ ಒಳ್ಳೆ ಸ್ಕೂಲಲ್ಲಿ ಶಾಲೆ ಇಲ್ಲ ಅಂತ ಹೇಳಿ ಬೆಂಗಳೂರಲ್ಲಿ ಸೇರಿಸಿದ್ರು. ಆ ಶಾಲೆಯಲ್ಲಿ ಅಷ್ಟೇ ಎಷ್ಟು ವಿದ್ಯಾಭ್ಯಾಸ ಕಲ್ತದಕ್ಕೆ ಇಲ್ಲಿ ಮಟ್ಟಕ್ಕೆ ನಾನು ಬೆಳ್ಕೊಂಡು ಬಂದಿದ್ದೇನೆ. ಬೆಂಗಳೂರು ಕೂಡ ಇವತ್ತು ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. channapatna ಟೌನಲ್ಲೂ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಕೆಂಪೇಗೌಡರು ಮಾಡಿದಾಗ ಬರೀ ಆರು ಲಕ್ಷ ಇತ್ತಂತೆ. ಆ ಒಂದು ಕೆಂಗಲ್ ಹನುಮಂತಯ್ಯನವರು ನಗರಸಭೆ ಅಧ್ಯಕ್ಷರಾಗಿದ್ದಾರೆ. ಇವತ್ತು ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ಇವತ್ತು ಬೆಂಗಳೂರು ನಗರದಲ್ಲಿ ಇದೆ. ಇದನ್ನು ಯಾವ ರೀತಿ ನಾವು ನಿಯಂತ್ರಣ ಮಾಡಬೇಕು? ಯಾಕೆ ಈ ರೀತಿ ವಲಸೆ ಬರ್ತಾ ಇದ್ದಾರೆ ಅಂದ್ರೆ ಒಂದು ಉದ್ಯೋಗಕ್ಕೆ, ಒಂದು ಶಿಕ್ಷಣಕ್ಕೆ. ಅದನ್ನು ನಾವು ತಡಿಬೇಕು. ಆಗ ನಮ್ಮ ಹಳ್ಳಿಗಳಲ್ಲಿ ಒಳ್ಳೆ ಶಿಕ್ಷಣ ಕೊಟ್ರೆ ಆಗ ಒಂದು ಪರ್ಸೆಂಟೇಜ್ ಇಲ್ಲಿ ಒಳ್ಳೆ ವಿದ್ಯಾಭ್ಯಾಸವಾಗಿ ಮತ್ತು ಎಲ್ಲೆಲ್ಲಿ ಬೇಕು ಅವರು ಉದ್ಯೋಗವನ್ನು ಮಾಡಲಿ. ನಾನು ನಿಮ್ಮ ಮಕ್ಕಳಿಗೆ ಹೇಳಿದ ಅಷ್ಟೇ, ನೀವು ಬರೀ ಉದ್ಯೋಗದ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡಿ. ಉದ್ಯಮಿ ಆಗುವಂತ ವಿಚಾರದಲ್ಲಿ ತಾವು ಆಲೋಚನೆ ಮಾಡಬೇಕು. ಉದ್ಯಮಿ ಆಗಿ ನೀವು ಹತ್ತಾರು ಜನಕ್ಕೆ ಉದ್ಯೋಗಗಳನ್ನ, ವೆಂಕಟಪ್ಪನವರು ಹೆಂಗೆ ಇವತ್ತು ಕಣ್ವ ಡಾಕ್ಟರ್ ಆಗಿ ಬರೀ ಡಾಕ್ಟರ್ ಆಗಿ ಸೇವೆ ಮಾಡ್ತಾ ಇಲ್ಲ, ಅವರು ಒಂದು ಸಂಸ್ಥೆಯನ್ನ ಮಾಡಿ ಹತ್ತಾರು ಜನ ಡಾಕ್ಟರ್ಗಳಿಗೆ, ನರ್ಸಸ್ಗಳಿಗೆ, ಬೇರೆಯವ್ರಿಗೆಲ್ಲ ಇವತ್ತು ಕೆಲಸವನ್ನು ಮಾಡಿ ದುಡ್ಡು ಸಂಪಾದನೆ ಮಾಡಿ ಇಂಥ ಸೇವೆಯನ್ನು ಮಾಡ್ಕೊಂಡು ಇವತ್ತು ಬಂದಿದ್ದಾರೆ. ಈಗಾಗಲೇ ನಾವು ನಮ್ಮ ಸಿ ಎಸ್ ಆರ್ ವತಿಯಿಂದ ನಮ್ಮ ಜಿಲ್ಲೆಯಲ್ಲಿ ಬಹಳ ಮುಂದುವರೆದಿದ್ದೇವೆ. ಇಡೀ ರಾಜ್ಯಕ್ಕೆ ಈ ಒಂದು ದೊಡ್ಡ ಯೋಜನೆಯನ್ನು ನಾನು ಕೈ ಹಾಕಿದ್ದೇನೆ. ಈಗಾಗಲೇ ನಮ್ಮ ಬೆಂಗಳೂರು ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ, ನೀವು ಯಾರು ರಾಮನಗರ ಜಿಲ್ಲೆಯವರಲ್ಲ, ಬೆಂಗಳೂರು ಜಿಲ್ಲೆಯವರು ನೀವು. ಇದು ನಿಮ್ಮ ತಲೆಯಲ್ಲಿ ಇರಬೇಕು. ನಿಮ್ಮ ಮೂಲತಃ ನಾವೆಲ್ಲ ಬೆಂಗಳೂರಿನವರು. ಇವತ್ತು ನಾವು ಬೆಂಗಳೂರಿಗೆ ಹೆಸರನ್ನ ಯಾರು ನಮ್ಮ ಹೆಸರನ್ನ ಬದಲಾವಣೆ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಿಮ್ಮ ಸ್ವಾಭಿಮಾನದ ಬದುಕಿಗೆ ನಿಮ್ಮ ಆಸ್ತಿ, ನಿಮ್ಮ ಮೌಲ್ಯಗಳೆಲ್ಲ ಕೂಡ ಇವತ್ತು ಬೆಂಗಳೂರಿನಲ್ಲಿ ಇರಬೇಕು. ನೀವೆಲ್ಲ ಬೆಂಗಳೂರು ಮಕ್ಕಳಾಗಿರ್ಬೇಕು. ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಾಗ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಿದ್ದೆ. ಇವತ್ತು ನಮ್ಮ ಇವರಿದ್ದಾರೆ, ಇಲ್ಲಿ ಎಂ ಪಿ ಅವರು ಬಂದಿದ್ದಾರೆ, ನಮ್ಮ ಮಂಜುನಾಥ್ ಅವರು ಬೆಂಗಳೂರು ಗ್ರಾಮಾಂತರ. ಕನಕಪುರ ಲೋಕಸಭಾ ಅಂತಿತ್ತು, ನಾವದನ್ನ ಚೇಂಜ್ ಮಾಡಿಸ್ತೇವೆ ಅವತ್ತಿನ ಕಾಲದಲ್ಲಿ ಬೆಂಗಳೂರು ಗ್ರಾಮಾಂತರ ಅಂತ. ನಮ್ಮ ಹೆಸರನ್ನ ಯಾರಿಗೂ ಬಿಟ್ಕೊಡಕ್ ಸಾಧ್ಯ ಇಲ್ಲ ಅಂತೇಳಿ ಇಡೀ ವಿಶ್ವದಲ್ಲೇ ಇವತ್ತು ಬೆಂಗಳೂರು ಮುಖಾಂತರ ಭಾರತವನ್ನು ನೋಡ್ತಾ ಇದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದಿನ ಬಂದಿದ್ರು ಬೆಂಗಳೂರಿಗೆ, ಈ ಅಂತಾರಾಷ್ಟ್ರೀಯ ಫೌಂಡೇಶನ್ ಬಂದಾಗ ಬಂದಿದ್ರು, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ. ಅವ್ರು ಹೇಳಿದ್ರು, ವರ್ಲ್ಡ್ ಲೀಡರ್ಸ್ ಎಲ್ಲ ನಾಯಕರುಗಳು ಮೊದಲು ದೆಹಲಿಗೆ ಬರೋರು, ದೆಹಲಿ ಆದ್ಮೇಲೆ ಚೆನ್ನೈಗೆ ಹೋಗೋರು, ಚೆನ್ನೈ ಆದ್ಮೇಲೆ ಹೈದರಾಬಾದ್ ಹೋಗೋರು, ಮುಂಬೈಗೆ ಹೋಗೋರು, ಬೇರೆ ಬೇರೆ ಬೆಂಗಳೂರು ಹೋಗೋರು ಬರೋರು. ಈಗ ಕಾಲ ಹೋಗಿದೆ. ಮೊದಲು ಬೆಂಗಳೂರು ಬಂದ್ಬಿಟ್ಟು ದೆಹಲಿಗೆ ಹೋಗ್ತಾ ಇದ್ದಾರೆ ಅಂತ. ಯಾಕೆ ಅಂದ್ರೆ ನಮ್ಮಲ್ಲಿರುವಂತ ಶಿಕ್ಷಣ ಇದೆಯಲ್ಲ, ನಮ್ಮಲ್ಲಿರೋ ಕಲ್ಚರ್ ಇದೆಯಲ್ಲ, ನಮ್ಮಲ್ಲಿರುವಂತಹ ಸಂಪ್ರದಾಯ ಇದೆಯಲ್ಲ, ನಮ್ಮಲ್ಲಿರುವಂತಹ ಒಂದು ನೀತಿ ಇದೆಯಲ್ಲ, ಈ ನೀತಿಗೆ ಇಡೀ ದೇಶಕ್ಕೆ ಒಂದು ದೊಡ್ಡ ಮಾದರಿ ಅಂತೇಳಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದ್ರು. ಹಂಗೆ ಹಿಂದೆ ಕೂಡ channapatna ತಾಲೂಕಲ್ಲಿ ಮೊದಲಿಂದ ಕೂಡ ಅತಿ ಹೆಚ್ಚು ಗ್ರಾಜ್ಯುಯೇಟ್ಗಳನ್ನ ಇದ್ದಂತ ಒಂದು ದೊಡ್ಡ ಇತಿಹಾಸ ಇದೆ. ಬಹಳ ವಿದ್ಯಾವಂತರು, ಬುದ್ಧಿವಂತರೆಲ್ಲ ಕೂಡ ಇಲ್ಲಿ ಬೆಳೆದಿದ್ದಾರೆ channapatna ತಾಲೂಕಲ್ಲಿ. ನಾನು ಮಧು ಬಂಗಾರಪ್ಪನವ್ರಿಗೆ ಒಂದು ಮಾರ್ಗದರ್ಶನ ಕೊಡ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಎಲ್ಲ ಇಡೀ ರಾಜ್ಯದ ಎಲ್ಲ ಶಾಲೆಗಳಲ್ಲೂ ಕೂಡ ಈ ರೀತಿ old students association, alumni association ಕಡ್ಡಾಯವಾಗಿ ರಚನೆ ಮಾಡಲಿಕ್ಕೆ ಒಂದು ಆದೇಶವನ್ನು ಮಾಡಿ, ಇಂಥ ಶಾಲೆಗಳಿಗೆ, ಒಂದು ಗೌರ್ಮೆಂಟ್ ಶಾಲೆಗಳಿಗೆ, ಅವರು ಓದಂತ ಶಾಲೆಗಳಿಗೆ ಒಂದು ದೊಡ್ಡ ಶಕ್ತಿ ತುಂಬುವಂತ ಕೆಲಸಕ್ಕೆ ಮುಂದಕ್ಕೆ ಒಂದು ಆದೇಶವನ್ನು ಹೊರಡಿಸಬೇಕು. ನಾನು ಅದಕ್ಕೆಲ್ಲ ಮಾರ್ಗದರ್ಶನವನ್ನು ನಾನು ಕೊಡ್ತೇನೆ ಅಂತ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಮ್ಮ ಹೊರಟಿ ಸಾಹೇಬರು ಮಕ್ಕಳುಗಳಲ್ಲಿ ಕ್ಲೀನಿಂಗ್ ಮಾಡಬೇಡಿ ಅಂತ ಒಂದು ಮಾತು ಹೇಳಿದ್ರು. ಅದು ನಾನು ಚರ್ಚೆ ಮಾಡ್ತೇನೆ. ಏಕೆಂದ್ರೆ ಐವತ್ತು ಸಾವಿರ ಶಾಲಾ ಶಿಕ್ಷಕರ ಕೊರತೆ ಇದೆ. ಈಗೆಲ್ಲ ಹೊರಗಡೆಯಿಂದ ತೆಗೆದುಕೊಂಡು ಅವ್ರ ಕೈಲಿ ಕೆಲಸ ಮಾಡ್ತಾ ಇದ್ವಿ. ಪ್ರಯಾರಿಟಿ ಏನ್ ಕೊಡಬೇಕು ಅಂತೇಳಿ ಮುಂದಕ್ಕೆ ನಾನು ಚರ್ಚೆ ಮಾಡ್ತೇನೆ. ಇದನ್ನು ವಾದ ಮಾಡಕ್ ಹೋಗುದಿಲ್ಲ. ಬಟ್ ಏನ್ ಮಾಡೋಕ್ಕಾಗುದಿಲ್ಲ. ನಮ್ಮ ಮನೆಗಳಲ್ಲಿ, ನಮ್ಮ ಶಾಲೆಗಳಲ್ಲಿ ನಮ್ಮ ವಾತಾವರಣವನ್ನ ನಾವು ಕ್ಲೀನಾಗಿ ಇಟ್ಕೊಳ್ಬೇಕಾಗ್ತದೆ. ಇವತ್ತು ಸಿ ಎಸ್ ಆರ್ ವತಿಯಿಂದ, ಕೋಆಪರೇಟಿವ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ವತಿಯಿಂದ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ನಾವು ಕನಕಪುರದಲ್ಲಿ ಒಂಬತ್ತು ಶಾಲೆಗಳನ್ನ ತೆಗೆದುಕೊಂಡಿದ್ದೇವೆ, channapatna ದಲ್ಲಿ ಐದು ಶಾಲೆಗಳನ್ನು ತೆಗೆದುಕೊಂಡಿದ್ದೇವೆ, ಮಾಗಡಿಯಲ್ಲಿ ಮೂರು, ರಾಮನಗರದಲ್ಲಿ ನಾಲ್ಕು, ಆರೋಳಿಯಲ್ಲಿ ನಾಲ್ಕು, ಒಟ್ಟು ಇಪ್ಪತ್ನಾಲ್ಕು ಶಾಲೆಗಳನ್ನ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಸೊ ಹಂಗೆ ಇವತ್ತು ಒಂದು ದೊಡ್ಡ ಹೋರಾಟಕ್ಕೆ, ಶಿಕ್ಷಣದ ಹೋರಾಟಕ್ಕೆ ಇವತ್ತು ನಾವು ಕೈ ಹಾಕಿದ್ದೇವೆ. ನಾನು ಜಾಸ್ತಿ ಮಾತಾಡಕ್ ಹೋಗುದಿಲ್ಲ. ಇನ್ನ ಶ್ರೀಗಳ ಆಶೀರ್ವಾದ ಇನ್ನ ಕೆಲವರು ಇದ್ದಾರೆ. ಸೊ ಇದು ನನ್ನ ಒಂದು ದೊಡ್ಡ ಕನಸಿನ ಒಂದು ದೊಡ್ಡ ಕಾರ್ಯಕ್ರಮ, ಅದಕ್ಕೆ ಬರಲೇಬೇಕು ಅಂತೇಳಿ ಬಹಳ ಪ್ರೀತಿಯಿಂದ ಇವತ್ತು ಇಲ್ಲಿಗೆ ನಾನು ಬಂದಿದ್ದೇನೆ. ಮಕ್ಕಳ ಭವಿಷ್ಯ ಇವತ್ತು ವೆಂಕಟಪ್ಪನವರ ಕುಟುಂಬಕ್ಕೆ ಒಂದು ದೊಡ್ಡ ದೀಪವನ್ನು ಇವತ್ತು ಬೆಳಗಿಸಿದ್ದಾರೆ. ದಾರಿ ಇಲ್ಲದೆ ಗುರಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ನೆರಳು ನೆರಳಿಲ್ಲದೆ ಬೆಳಕು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಈ ನಮ್ಮ ಕೆಲಸವನ್ನ ಪ್ರತಿಯೊಬ್ಬರು ಕೂಡ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಕೂಡ ಹೋಗಿ ಇವತ್ತು ಯೋಗೇಶ್ ಅವ್ರಿಗೆ ತಾವು ಮತ್ತೆ ಆಶೀರ್ವಾದ ಮಾಡಿ ನಿಮ್ ಸೇವೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಅವರ ಜೊತೆ ನನಗೂ ಕೂಡ ನಿಮ್ಮ ಸೇವೆಯನ್ನ ಮಾಡಿ ಈ ಜಿಲ್ಲೆ ಒಂದು ಮಾದರಿ ಜಿಲ್ಲೆಯಾಗಿ ಮಾಡಬೇಕು ಅಂತೇಳಿ ಒಂದು ಸಂಕಲ್ಪವನ್ನು ಮಾಡಿ ಇದನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಮತ್ತೆ ನಾಮಕರಣವನ್ನು ಮಾಡಿ ನಿಮ್ದು ಯಾವುದೇ ಸರ್ಟಿಫಿಕೇಟ್ ಇದ್ರೂ ಕೂಡ ಮುಂದಕ್ಕೆ ಬೆಂಗಳೂರು ಜಿಲ್ಲೆಯ ಮಕ್ಕಳು ಅಂತೇಳಿ ಸರ್ಟಿಫಿಕೇಟ್ ಅನ್ನು ಪಡ್ಕೊಂಡು ನಿಮ್ಮ ಆಸ್ತಿಗಳೆಲ್ಲ ಬೆಂಗಳೂರು ಜಿಲ್ಲೆಯ ಆಸ್ತಿಗಳು ಅಂತೇಳಿ ಪರಿವರ್ತನೆ ಆಗ್ಲಿ ಅಂತೇಳಿ ನಿಮ್ಮ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಶಕ್ತಿ ತುಂಬಬೇಕು ಅಂತೇಳಿ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಇನ್ನು ಹತ್ತಾರು ಯೋಜನೆಗಳನ್ನ ರೂಪಿಸುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲ ಮಕ್ಕಳಿಗೆ ಒಳ್ಳೇದಾಗ್ಲಿ, ಹಿರಿಯರಿಗೆಲ್ಲ ಒಳ್ಳೇದಾಗ್ಲಿ, ವಿಶೇಷವಾಗಿ ವೆಂಕಟಪ್ಪನವರ ಕುಟುಂಬಕ್ಕೆ ಶುಭವಾಗಲಿ. ಇಂಥ ಒಂದು ಕಾರ್ಯಕ್ರಮಕ್ಕೆ ಸರ್ಕಾರ ನಿಮ್ಮ ಜೊತೆಯಲ್ಲಿ ಇರ್ತದೆ. ಸರ್ಕಾರ ನಿಮಗೆ ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತದೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಈಗ ತಮ್ಮನ್ನ ಉದ್ದೇಶಿಸಿ ಶ್ರೀಗಳು ಕೂಡ ಮತ್ತು ಯೋಗೇಶ್ ಅವರು ಕೂಡ ಮಾತಾಡ್ತಾರೆ. ನಮಸ್ಕಾರ. ಮಧು ಬಂಗಾರಪ್ಪನವರು ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂದು ಮಾದರಿ ಅನ್ನೋದನ್ನ ಸರ್ಕಾರದ ಪರವಾಗಿ ಅವರು ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಸಿ ಎಸ್ ಆರ್ ಶಾಲೆ ನಾನು ಒಂದು ಮಾಡಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಫಾರ್ಮ್ ಮಾಡಿ ನಂದೇ ಆದಂತ ಒಂದು ದೊಡ್ಡ ರೂಪುರೇಷೆಗಳನ್ನ ಅದಕ್ಕೆ ಮಾಡಿಕೊಂಡು ನಾನು ಬರ್ತಾ ಇದ್ದೇನೆ. ಅದು ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ನಮ್ಮ ಪ್ರಣಬ್ ಮುಖರ್ಜಿಯವರು ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಎರಡು ಪರ್ಸೆಂಟ್ ಹಣ ಸಂಪಾದನೆ ಮಾಡುವಂತ ಹಣದಲ್ಲಿ ನೀವು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಮಾಡಬೇಕು ಅಂತ ಹೇಳಿ ಮಾರ್ಗದರ್ಶನ ಕೊಟ್ಟರು. ಆದ್ರೆ ಈ ಶಾಲೆ ಇದೆಯಲ್ಲ, ಇದು ಸಿ ಎಸ್ ಆರ್ ಶಾಲೆ ಅಲ್ಲ. ಭೀಷ್ಮ ಧರ್ಮರಾಯನಿಗೆ ಒಂದು ಮಾತು ಹೇಳ್ತಾನೆ. ನಾನು ಅದನ್ನ ಸಂಸ್ಕೃತದಲ್ಲಿ ಆ ಇದನ್ನ ಹೇಳಿ ಕನ್ನಡದಲ್ಲಿ ಅನುವಾದ ಮಾಡ್ತೀನಿ. ಏನ್ ಹೇಳ್ತೇನೆ ಅಂದ್ರೆ, ಋಣೈ ಚತುರ್ಭಿ ಸಂಯುಕ್ತ ಜಾಯಂತೆ ಮಾನವ ಭುವಿ ಪಿತೃ ದೇವರ್ಷಿ ಮನುಜೈ ತ್ಯಜ್ಯಂ ತ್ಯಜಸ್ತ ಧರ್ಮತ ಅಂತ ಹೇಳ್ತಾರೆ. ಅಂದ್ರೆ ಮನುಷ್ಯ ಹುಟ್ಟುವಾಗ ನಾಲ್ಕು ಋಣದೊಂದಿಗೆ ಹುಟ್ಟುತ್ತಾನಂತೆ. ಒಂದು ತಂದೆ ತಾಯಿ ಋಣ, ದೇವರ ಋಣ, ಗುರುವಿನ ಋಣ, ಸಮಾಜದ ಋಣ. ಈ ಋಣವನ್ನ ತೀರಿಸ್ಬೇಕಾದ್ರೆ ಧರ್ಮದಿಂದ ತೀರಿಸ್ಬೇಕಂತೆ. ಹಾಗೆ ಇವತ್ತು ವೆಂಕಟಪ್ಪನವರು ಮತ್ತು ಅವರ ಕುಟುಂಬದವರು ಸಮಾಜಕ್ಕೆ ತಂದೆ ತಾಯಿ ಋಣ, ದೇವರ ಋಣ, ಗುರುವಿನ ಋಣವನ್ನ ಧರ್ಮದಿಂದ ತೀರಿಸ್ತಾ ಇದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಒಬ್ಬ ಸರ್ಕಾರದ ಉಪಮುಖ್ಯಮಂತ್ರಿಯಾಗಿ ಅವ್ರಿಗೊಂದು ಸಾಷ್ಟಾಂಗ ನಮಸ್ಕಾರಗಳನ್ನ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ.
ಇವತ್ತು ನಾವೆಲ್ಲ ವೇದಗಳನ್ನ ಓದಿ ಬಹಳ ದೊಡ್ಡವರಾಗ್ಲಿಕ್ಕೆ ಪ್ರಯತ್ನವನ್ನು ನಾವು ಮಾಡ್ತೇವೆ. ವೇದ ಅಂದ್ರೆ ನಾವು ಪಾಠಗಳು. ಆದರೆ ಜನರ ವೇದಿಕೆಗಳನ್ನ ಅಂತಿಮ ಅದೆಲ್ಲ ಮಾತ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಜನರ ವೇದನೆಗಳನ್ನ ನಾವು ತಿಳ್ಕೊಂಡು ನಾವು ಕೆಲಸ ಮಾಡಿದಾಗ ಮಾತ್ರ ನಮ್ಮಲ್ಲಿ ಈ ಬದುಕಿಗೆ ಒಂದು ದೊಡ್ಡ ಸಾರ್ಥಕ. ನಾನು ಹಾಗಾಗಿ ಒಂದು ಮಾತು ಹೇಳ್ತಾ ಇರ್ತೇನೆ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಬಹಳ ಮುಖ್ಯ. ಇವತ್ತು ವೆಂಕಟಪ್ಪನವರು ಏನು ಇವತ್ತು ಕೆಲಸ ಮಾಡಿದ್ದಾರೆ, ಇದು ಅವರ ಅವರ ಕುಟುಂಬಕ್ಕೆ ಒಂದು ದೊಡ್ಡ ಇತಿಹಾಸ ಪುಟಕ್ಕೆ ಇವತ್ತು ಸೇರಿದ್ದಾರೆ. ಯಾರೇ ಆಗಲಿ ಮುಂದಕ್ಕೆ ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡೋರು, ವೆಂಕಟಪ್ಪನವರ ಕಟ್ಟಿದಂತ ಶಾಲೆಯಲ್ಲಿ, ಸರ್ಕಾರದ ಶಾಲೆಯಲ್ಲಿ ನಾನು ವಿದ್ಯಾಭ್ಯಾಸ ಮಾಡಿದ್ದೀನಿ, ಇವತ್ತು ಅವ್ರಿಗೆ ದೊರೀತದೆ. ಹಿಂದೆ ಈ ಜಾಗಕ್ಕೆ ನಾನು ಇತಿಹಾಸವನ್ನ ತಿಳ್ಕೊಂಡೆ. ಈ ಪಕ್ ಕೆ ಜಿ ಮಹಡಿ ಊರಿನ ದಿವಂಗತ ಶ್ರೀನಿವಾಸ್ ಗೌಡರು ಈ ನಾಲ್ಕು ಎಕರೆ ಎಂಟು ಗುಂಟೆ ಜಾಗವನ್ನು ಅವತ್ತಿನ ಕಾಲದಲ್ಲಿ ದಾನ ಮಾಡಿದ್ದಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ಬೇಕಾಗ್ತದೆ. ಇವತ್ತು ಅದಕ್ಕೆ ಇವತ್ತು ವೆಂಕಟಪ್ಪನವರು ಮತ್ತು ಅವರ ಕುಟುಂಬ ಇವತ್ತು ಹದಿನಾಲ್ಕು ಕೋಟಿ ರೂಪಾಯಿ, ಇದು ಸಣ್ಣ ದುಡ್ಡಲ್ಲ. ದೊಡ್ಡ ದೊಡ್ಡ ಸಂಸ್ಥೆಗಳು ಮಾಡುವಂಥದ್ದು ಬೇರೆ ವಿಷಯ, ಆದ್ರೆ ಇವರು ಅವರ ಆತ್ಮಸಾಕ್ಷಿಗೆ, ಅವರ ಮಾನಸಿಕವಾಗಿ ನಾನು ಬದುಕಿನಲ್ಲಿ ನಾನು ನನ್ನ ಬದುಕು ಈ ಜೀವನದಲ್ಲಿ ಒಂದು ಶಾಶ್ವತವಾಗಿ ಉಳಿಬೇಕು ಅನ್ನೋ ದೃಷ್ಟಿಯಿಂದ ಬಹಳ ದೂರ ಯೋಚನೆ ಮಾಡಿ ಅವರು ಬಿತ್ತಾರಂತ ಒಂದು ಬೀಜ ಬಹಳ ಹೆಮ್ಮರವಾಗಿ ಬೆಳೆದು ಈ ಸಮಾಜಕ್ಕೆ, ಕರ್ನಾಟಕ ರಾಜ್ಯಕ್ಕೆ, channapatna ತಾಲೂಕೆ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೀಲಿ ಅಂತ ಹೇಳಿ ಇಂಥ ಹೃದಯ ಶ್ರೀಮಂತಿಕೆಯ ದಾನವನ್ನು ಈ ಸಂದರ್ಭದಲ್ಲಿ ಮಾಡಿದ್ದಾರೆ. ನಮ್ಮ ಯಾವಾಗಲೂ ಕೂಡ ಅವರ ಗುರಿಯಂತೆ ಇವತ್ತು ನಾವು ಆಲೋಚನೆಯನ್ನು ನಾವು ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗ್ತದೆ. ವ್ಯಕ್ತಿ ಮನೆ ಮನೆಯಲ್ಲೂ ವ್ಯಕ್ತಿಗಳು ಜನಿಸ್ತಾರೆ, ಆದರೆ ವ್ಯಕ್ತಿತ್ವ ಕೆಲವರಲ್ಲಿ ಮಾತ್ರ ಇವತ್ತು ಬೆಳೀತದೆ. ಹೆಂಗೆ ವೆಂಕಟಪ್ಪನವರು ಅವರ ಕುಟುಂಬದ ವ್ಯಕ್ತಿತ್ವ ಇಡೀ ಸಮಾಜಕ್ಕೆ ಒಂದು ದೊಡ್ಡ ಮಾದರಿಯಾಗಿದೆ. ಅದಕ್ಕೆ ನೀವೆಲ್ಲ ಕೂಡ ಅವ್ರಿಗೆ ಇನ್ನು ಹೆಚ್ಚಿಗೆ ಆರೋಗ್ಯ, ಐಶ್ವರ್ಯ ಭಗವಂತ ಇನ್ನ ಸೇವೆ ಅಂತ ಮಾಡುವಂತ ಕೊಡ್ಲಿ ಅಂತ ಹೇಳಿ ತುಂಬು ಹೃದಯದ ಆಶ್ವಾಸನೆ, ಆಶೀರ್ವಾದ ಎಲ್ಲ ಕೂಡ ನೀವೆಲ್ಲ ಸೇರಿ ಮಾಡಬೇಕು ಅಂತೇಳಿ ನಾನು ಮಕ್ಕಳಿಗೂ ಮತ್ತು ಹಿರಿಯರಿಗೆಲ್ಲರೂ ಕೂಡ ನಾನು ಮನವಿ ಮಾಡ್ತೇನೆ. ಮಕ್ಕಳಿಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಕ್ಕಳ ಮನಸ್ಸು ಯಾವತ್ತೂ ಹಾಲಂತೆ.
ಯಾವ ಕಲ್ಮಶವೂ ಇಲ್ಲದೆ ಅವರ ಆಶೀರ್ವಾದ ಬಹಳ ಮುಖ್ಯ. ಹಿರಿಯರು ಎಲ್ಲ ಕೂಡ ವೇದ ಪುರಾಣಗಳಲ್ಲಿ ಹೋಮ ಹವನಗಳನ್ನು ಮಾಡ್ಬೇಕಾದ್ರೆ ಮಕ್ಕಳ ಪಾದಗಳಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡಿತಾರೆ. ಯಾಕೆಂದ್ರೆ ದೇವರಂತೆ ಅವರ ಮನಸ್ಸು ಅಂತ. ಅದಕ್ಕೂ ಜವಾಹರ್ಲಾಲ್ ನೆಹರು ಅವರು ಕೂಡ ನಾನು ಹುಟ್ಟಹಬ್ಬ ನನ್ನ ಹೆಸರಿನಲ್ಲಿ ಮಾಡೋದು ಬೇಡ, ಮಕ್ಕಳ ದಿನಾಚರಣೆ ಅಂತೇಳಿ ಮಾಡಬೇಕು ಅಂತೇಳಿ ಅವತ್ತಿನ ಕಾಲದಲ್ಲಿ ನಮ್ಮ ಈ ದೇಶದ ಶಿಲ್ಪಿ ನಮ್ಮ ಜವಾಹರ್ಲಾಲ್ ನೆಹರು ಅವರು ಹೇಳಿದ್ರು ಕೂಡ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಳಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಸಿ ಎಸ್ ಆರ್ ಶಾಲೆ ಇಡೀ ರಾಜ್ಯದಲ್ಲಿ ಒಂದು ಎರಡು ಸಾವಿರ ಶಾಲೆ ಮಾಡಬೇಕು ಅಂತೇಳಿ ನಾನು ಈಗಾಗಲೇ ಇದಕ್ಕೆ ಸಂಕಲ್ಪವನ್ನು ಮಾಡಿ ಒಂದು ದೊಡ್ಡ ಪ್ರಯತ್ನಕ್ಕೆ ಕಾಲಿಟ್ಟಿದ್ದೇನೆ. ನನ್ನ ಫೇವರೇಟ್ ಸಬ್ಜೆಕ್ಟ್ ಎಜುಕೇಶನ್. ನಾನು ಆಗಾಗ
ವೆಂಕಟಪ್ಪನವರು ಮಾಡಿದಂಥ ಈ ಹದಿನಾಲ್ಕು ಕೋಟಿ ರೂಪಾಯಿ ಗೌರ್ಮೆಂಟ್ ಶಾಲೆ ಇದು ಮಾದರಿ. ನಾವುಗಳು ಎಲ್ಲ ಜಮೀನು ದಾನ ಕೊಟ್ಟಿರ್ಬೋದು, ಅದು ಬೇರೆ ವಿಚಾರ. ಬಟ್ ನಮ್ಗೆ ಸ್ವಾರ್ಥ ಇದೆ, ಅವ್ರಿಗೇನು ಸ್ವಾರ್ಥ ಇಲ್ಲ. ನಾನು ಮಧು ಬಂಗಾರಪ್ಪನವ್ರಿಗೆ ನಾನು ಹೇಳಿದ್ದೇನೆ, ಇಡೀ ಗೌರ್ಮೆಂಟ್ ಶಾಲೆಗಳಲ್ಲಿ ಪ್ರೈಮರಿ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಮತ್ತು ಕಾಲೇಜ್ಗಳಲ್ಲೂ ಕೂಡ ನಾನು ಮಾತಾಡ್ತೀನಿ, ಕಂಪಲ್ಸರಿ ಅಲ್ಯೂಮಿನಿ ಅಸೋಸಿಯೇಷನ್ಗಳು, ಹಳೇ ವಿದ್ಯಾರ್ಥಿಗಳ ಸಂಘಗಳು ಕಂಪಲ್ಸರಿ ರಚನೆ ಆಗಬೇಕು. ಎಲ್ಲ ದೊಡ್ಡ ದೊಡ್ಡದಾಗಿ ಬೆಳೆದಿರ್ತಾರೆ, ಅವರೆಲ್ಲ ಏನೇನು ಬೇಕೋ ಆ ಶಾಲೆಗಳನ್ನು ಎಲ್ಲರಿಗೂ ಕೂಡ ಅವ್ರವ್ರ ಊರ್ದು ಓದಂಥ ಶಾಲೆಗಳು ಗುರುಗಳಿಗೆ ಗೌರವ ಕೊಡುವಂಥ ಕೆಲಸ ಅದು ಕೂಡ ಸಂಘಟನೆ ಆಗಬೇಕು ಅಂತ ಹೇಳಿದ್ದೇನೆ. ಸೊ ಇವತ್ತು ಎಲ್ಲರೂ ಕೂಡ ಇಂಥ ಒಂದು ಸಾಹಸಕ್ಕೆ ಕೈ ಹಾಕಬೇಕು. ಅವರು ಬದುಕಿನಲ್ಲಿ ಯಾವುದು ಶಾಶ್ವತ ಇಲ್ಲ, ಇಂಥ ಕೆಲಸಗಳು ಮಾತ್ರ ಶಾಶ್ವತವಾಗಿ ಉಳ್ಕೊಳ್ತವೆ. ಅದಕ್ಕೆ ಸರ್ಕಾರ ಅವ್ರಿಗೆ ಅಭಿನಂದಿಸ್ತದೆ. ಅದಕ್ಕೋಸ್ಕರ ನಾನು ಹೊರಟ್ಟಿಯವರು, ಮಧು ಬಂಗಾರಪ್ಪನವರು ಎಷ್ಟೇ ಕಷ್ಟ ಇದ್ರೂ ಬರಬೇಕು ಅಂತೇಳಿ
ಸರ್, ಈಗ ಪ್ರತಿ ಶಾಸಕರ ಕ್ಷೇತ್ರಕ್ಕೆ ಐವತ್ತು ಕೋಟಿ ಅನುದಾನ ಕೊಟ್ಟಿದ್ದೀರಾ ಸರ್ ಸಿ ಎಂ.
ನೋಡಿ, ಬಜೆಟಲ್ಲೇ ತೀರ್ಮಾನ ಮಾಡಿದ್ದು ಒಂದು ಎಂಟು ಸಾವಿರ ಕೋಟಿ ರೂಪಾಯಿ ಅಷ್ಟು. ವಿರೋಧ ಪಾರ್ಟಿಯವ್ರಿಗೂ ಕೊಡ್ತೀವಿ, ಆಡಳಿತದವ್ರಿಗೂ ಕೊಡ್ತೀವಿ, ಎಲ್ಲರೂ ಕೂಡ ಕೊಡ್ತೀವಿ. ಅಭಿವೃದ್ಧಿ ಕೆಲಸ ಆಗಬೇಕು ಅಂತ ಬಜೆಟಲ್ಲೇ ಎಂಟು ಸಾವಿರ ಕೋಟಿ ಮೀಸಲಾಗಿ ಹಣ ಇಟ್ಟಿದ್ದೀವಿ. ಪಿ ಡಬ್ಲ್ಯೂಗೆ ಒಂದಷ್ಟು ಹಣ, ಜಿಲ್ಲಾ ರೂರಲ್ ಪಂಚಾಯತಿ ಅದಕ್ಕೊಂದಷ್ಟು ಟ್ವೆಂಟಿ ಫೈವ್ ಪರ್ಸೆಂಟು, ಮಿಕ್ಕಿದ್ದು ಒಂದು ಇಪ್ಪತ್ತೈದು ಪರ್ಸೆಂಟು ಶಾಸಕರ ವಿವೇಚನೆ, ಅದಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ.
ಬಿಜೆಪಿ ಅವ್ರು ಕೊಟ್ಟಿಲ್ಲ ಅಂತ.
ಬಿಜೆಪಿ ಕೊಟ್ಟಿಲ್ಲ ಅಂತ ಹೇಳಿ ಸರ್ ಆರೋಪ ಮಾಡಿ.
ಈಗ ಶುರು ಮಾಡ್ತಾ ಇದೀವಪ್ಪ, ತಾಳ್ಮೆಯಿಂದ ಇರಬೇಕು. ಅವ್ರು ಕೊಟ್ಟದ್ದು ಫಸ್ಟ್ ಹೇಳಿ. ಅವರು ನನಗೆ ಮೆಡಿಕಲ್ ಕಾಲೇಜ್ ಕಿತ್ಕೊಂಡಿಲ್ವ ಅವರು?
ಕುವೆಂಪು ಜಾಗೃತಿ ಕಿತ್ಕೊಂಡ್ಬಿಡು, ಅದನ್ನ ಮರ್ತು ಬಿಟ್ಟಿದ್ದಾರೆ ಅವರು. ನಾವು ಆ ಕೆಲಸ ಮಾಡಕ್ ಹೋಗಲ್ಲ, ನಾವು ಅವ್ರಿಗೂ ಕೊಡ್ತೀವಿ.
ಸರ್, ಬೆಂಗಳೂರಲ್ಲಿ ಸರ್ ನಲವತ್ತು ಶಾಲೆಗಳಿಗೆ ಬಾಂಬ್, ಉಸಿ ಬಾಂಬ್ ಬೆದರಿಕೆ ಕರೆ ಬರ್ತಾ ಇದೆ ಸರ್. ಪದೇ ಪದೇ ಈ ರೀತಿ ಬರ್ತಾ ಇದೆ.
ಯಾವುದು ಇಲ್ಲ, ಅವೆಲ್ಲ ಸುಮ್ಮನೆ ಸುಳ್ಳು. ಯಾರು ಯಾರು ಗಾಬರಿ ಪಡ್ಕೋಬೇಕಾಗಿಲ್ಲ. ಬಟ್ ಮುನ್ನೆಚ್ಚರಿಕೆ ಅಂತ ನಮ್ಮ ಅಧಿಕಾರಿಗಳು ಇರ್ತಾರೆ.
ಸರ್.
ಸಾಧನಾ ಸಮಾವೇಶ ಹೋಗ್ತಾ ಇದೀನಪ್ಪ, ನಮ್ಮ ಸರ್ಕಾರದ್ದು.
ಆದಿಚುಂಚನಗಿರಿ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಅವರು ಆಶೀರ್ವಚನ ಮಾಡಿದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಸಚಿವ ಮಧು ಬಂಗಾರಪ್ಪ, ಶಾಸಕ ಸಿಪಿ ಯೋಗೇಶ್ವರ್, ಜಿಲ್ಲಾಧಿಕಾರಿ ಯಶವಂತ್ ವಿ ಗುರುಕರ್, channapatna ತಹಸೀಲ್ದಾರ್ ಗಿರೀಶ್, ತಾಲೂಕು ಪಂಚಾಯಿತಿ ಇಒ ಸಂದೀಪ್, ಎಂಎಲ್ಸಿಗಳಾದ ಪುಟ್ಟಣ್ಣ, ಎಸ್ ರವಿ, ಬಿಎಂಐಸಿಪಿಎ ಅಧ್ಯಕ್ಷ ರಘುನಂದ್ ರಾಮಣ್ಣ, ಕಣ್ವಫೌಂಡೇಷನ್ managing trustee doctor H M Venkatappa, taluk BMUL ನಿರ್ದೇಶಕ ಲಿಂಗೇಶ್ ಕುಮಾರ್, ಕಾಂಗ್ರೆಸ್ ಮುಖಂಡ ಡಿಕೆ ಕಾಂತರಾಜ್, ಗ್ಯಾರಂಟಿ ಅಧ್ಯಕ್ಷ ರಂಗನಾಥ್, ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್, ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಸಾಗರ್, ಕರಣ್ ಆನಂದ್, ಕೋಕಿಲಾರಾಣಿ, ಹೊಂಗನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿ ಪುಟ್ಟರಾಜು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಸುರೇಶ್, ಅಣ್ಣಯ್ಯ ತೈಲೂರು ಮತ್ತಿತರರು ಭಾಗವಹಿಸಿದ್ದರು.